ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ಕಾರ್ತಿಕ ಹುಣ್ಣಿಮೆಯ ದಿನದ ಶುಭಾಶಯಗಳು. ಇವತ್ತು ನಾನು ಈ ಹುಣ್ಣಿಮೆಯ ಪೂಜೆಯ ಸತ್ಯನಾರಾಯಣ ಪೂಜೆಯ ನಿಮಿತ್ತ ಸತ್ಯನಾರಾಯಣ ಪ್ರಸಾದವನ್ನು ಮಾಡಿದ್ದೆ. ಅದನ್ನು ಒಂದು ವಿಡಿಯೋ ಹಾಕೀನಿ. ಕರೆಕ್ಟ್ ಅಳತೆಯೊಳಗೆ ಯಾವ ಥರ ರುಚಿಯಾಗಿ ಸತ್ಯನಾರಾಯಣ ಪ್ರಸಾದವನ್ನು ಮಾಡೋದು ಬರ್ರಿ ಹೇಳ್ಕೊಡ್ತೀನಿ. ನೀವು ನೋಡಿ ಅದೇ ಥರ ಪ್ರಸಾದ ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ರಿ. ಯಾವ ಥರ ಮಾಡೋದಂತ ನೋಡಿರಿ. ಪ್ರಸಾದನ ಕರೆಕ್ಟ್ ಕನ್ಸಿಸ್ಟೆನ್ಸಿ ಕರೆಕ್ಟ್ ಏನೇನು ಯಾವ ಥರ ಹಾಕ್ತೀನಿ ಈ ಥರ ಮಾಡಿದ್ರಂದ್ರೆ ಫುಲ್ ಸಾಫ್ಟ್ ಅಷ್ಟು ಚಲೋ ಪ್ರಸಾದ. ಹೆಂಗೆ ಮಾಡೀರಿ ಅಂತ ಕೇಳಬೇಕು ನೀವು. ಯಾರಿಗೆ ಪ್ರಸಾದ ಕೊಟ್ರೆ ಆ ಥರ ಪ್ರಸಾದ ಆಗುತ್ತಾ. ಆದರೆ ನೀವು ದೇವ್ರ ಪ್ರಸಾದ ಅಂತ ಮಾಡಿದಾಗ ತಾಮ್ರ ಮತ್ತು ಹಿತ್ತಾಳಿ ಪಾತ್ರೆ ಒಳಗೆ ಮಾಡಬೇಕಾಗತ್ತೆ. ಸ್ಟೀಲಿನ ಪಾತ್ರೆ ಯೂಸ್ ಮಾಡಬಾರ್ದು ಅಂತಾರೆ, ಸ್ಟೀಲ್ ಅಥವಾ ಹಿಂಡಲಿಯಮ್ಮನ. ನೋಡಿರಿ, ಈಗ ನಾನೊಂದು ಹಿತ್ತಾಳೆ ಪಾತ್ರೆ ತೊಗೊಂಡೀನಿ. ಅದಕ್ಕೆ ಒಂದು ಕಪ್ಪು ತುಪ್ಪ ಹಾಕ್ಕೊಂಡೀನಿ. ಆ ತುಪ್ಪದೊಳಗೆ ಸ್ವಲ್ಪ ದ್ರಾಕ್ಷಿ ಫ್ರೈ ಮಾಡ್ಕೊತೀನಿ. ನೀವು ಯಾವ ಒಂದು ಕಪ್ಪು ಮೆಜರ್ಮೆಂಟ್ ತೊಗೊತಿರಲ್ಲ ಅದೇ ಕಪ್ಪು ರವೆ, ಸಕ್ಕರೆ, ತುಪ್ಪ ಕರೆಕ್ಟ್ ಇರಬೇಕು, ಈಕ್ವಲಾಗಿರಲಿ ಅಂದ್ರೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಬರುತ್ತೆ. ನೋಡಿರಿ, ಈಗ ನಾನು ದ್ರಾಕ್ಷಿ ಫ್ರೈ ಮಾಡಿಕೊಂಡೆ. ಈಗ ಸ್ವಲ್ಪ ನಿಮಗೆ ಎಷ್ಟು ಬೇಕಷ್ಟು ಗೋಡಂಬಿನೂ ಫ್ರೈ ಮಾಡ್ಕೊರಿ. ಒಂದು ಹತ್ತು ಹತ್ತು ಗ್ರಾಮ್ ತೊಗೊಂಡೆ ನಾನು, ಯಾಕಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕೊಂತೀನಿ. ಇದೇ ಮೆಜರ್ಮೆಂಟ್ನೊಳಗೆ ನೀವು ಅರ್ಧ ಕೆ ಜಿ ತೊಗೊಂಡ್ರೆ, ಅರ್ಧ ಕೆ ಜಿ ರವೆ, ಅರ್ಧ ಕೆ ಜಿ ಸಕ್ಕರೆ ತೊಗೊಂಡ್ರೆ ನೀವು ಹಾಲು ಒಂದೇ ಜಾಸ್ತಿ ತೊಗೋಬೇಕಾಗತ್ತೆ, ಅರ್ಧ ಕೆ ಜಿ ತುಪ್ಪನ ತೊಗೋಬೇಕಾಗತ್ತೆ. ಈಗ ಆಯಿತಾ, ಇದ ತುಪ್ಪದೊಳಗನ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿದ ತುಪ್ಪದಾಗನ ರವೆ ಹಾಕೋರಿ. ಇದು ಬಾಂಬೆ ರವೆ. ನೀವು ಒಂದು ನಾಲ್ಕು ಕಪ್ ಅಂದ್ರೆ ಒಂದು ಐವತ್ತು ಗ್ರಾಮು ರವೆ ತೊಗೊಂಡೀನಿ. ಬಟ್ ನೀವು ಗ್ರಾಮ್ನಾಗ ತೊಗೊಂಡ್ರೆ ಐವತ್ತು ಗ್ರಾಮ್ ತೊಗೊಂಡ್ರೆ ಐವತ್ತು ಗ್ರಾಮ್ ತುಪ್ಪ, ಐವತ್ತು ಗ್ರಾಮ್ ರವೆ, ಐವತ್ತು ಗ್ರಾಮ್ ಸಕ್ಕರೆ ತೊಗೋಬೇಕಾಗತ್ತೆ. ಕಪ್ ತೊಗೊಂಡ್ರೂ ಸೇಮ್ ಮೆಜರ್ಮೆಂಟ್ ತೊಗೋಬೇಕು. ನೋಡಿರಿ, ರವೆ ಎಷ್ಟು ಚಂದ ಕುದಿಯಾಕ ಕುಂತೈತೆ ಅಂದ್ರೆ ನೋಡ್ರಿ, ಇಲ್ಲಿ ಸ್ಪೂನ್ಯಾಗ ತೊಗೊಂಡ್ರು ಸ್ಪೂನ್ಯಾಗ ಕುದಿತೈತಿ. ಇಷ್ಟು ಹಿಂಗೆ ಕುದಿಬೇಕದು, ಕಡಿಮೆ ಕನ್ಸಿಸ್ಟೆನ್ಸಿ ಆಗಬಾರ್ದು ತುಪ್ಪದ ಯಾವುದೂ. ಈ ಥರ ಆತಂದ್ರೆ ಕರೆಕ್ಟ್ ಆಗುತ್ತೆ. ನೋಡಿರಿ, ಈಗ ನಾನು ನಾಲ್ಕು ಕಪ್ಪು, ನೀವು ಯಾವ ಕಪ್ಪಿಲ್ಲೇ ರವೆ ತೊಗೊತಿರಲ್ಲ ಅದರಲ್ಲೇ ನಾಲ್ಕು ಕಪ್ ಹಾಲು ಹಾಕ್ಕೊಂಡೀನಿ. ಇನ್ನೊಂದು ಮೇನ್ ಏನಂದ್ರೆ ನಾನು ಸತ್ಯನಾರಾಯಣ ಪ್ರಸಾದಕ್ಕೆ ನೀರು ಹಾಕೋದಿಲ್ಲ. ನೀವು ಯಾವತ್ತೂ ಪ್ರಸಾದಕ್ಕೆ ನೀರು ಹಾಕೋಬಾರ್ದು ಸ್ನೇಹಿತರೆ. ನಾವು ಪ್ಯಾಕೆಟ್ ಹಾಲು ತೊಗೊಂಡಿರ್ತೀವಲ್ಲ, ಅಥವಾ ನೀವು ಮನೆ ಹಾಲು ತೊಗೊಂಡಿದ್ರೆ ಕರೆಕ್ಟ್ ಅವ್ರು ಏನು ಕೊಟ್ಟಿರ್ತಾರೋ ಅದೇ ಥರ ಹಾಕ್ಬೇಕು. ಅವ್ರು ಹಾಕಿದ್ರೆ ನಾವೇನು ಮಾಡೋಕ್ಕಾಗಂಗಿಲ್ಲ. ನೋಡಿರಿ, ಈಗ ಹಾಲು ಹಾಕಿ ಒಂದು ಎರಡು ನಿಮಿಷ ಕ್ಯಾಪ್ ಮುಚ್ಚಿಟ್ಟಿದ್ದೆ ನಾನು. ಹಾಲು ರವೆ ಜೊತೆ ಹಿಂಗ್ಕೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊರಿ. ನೋಡಿರಿ ಎಷ್ಟು ಸಾಫ್ಟ್ ಆಗುತ್ತಾ, ಎಷ್ಟು ಚಲೋ ಆಗುತ್ತಂತ ನೋಡಿರಿ ನೀವು. ಈಗ ಇದಕ್ಕೆ ನಾನು ಪ್ರಸಾದಕ್ಕೆ ಒಂದು ಎರಡು ಬಾಳೆಹಣ್ಣು ಹಾಕಬೇಕು. ಬಾಳೆಹಣ್ಣು ಹಾಕಬೇಕು. ನಾನು ಎರಡು ಬಾಳೆಹಣ್ಣು ತೊಗೊಂಡೀನಿ, ಏಲಕ್ಕಿ ಬಾಳೆಹಣ್ಣು ತೊಗೊಂಡೀನಿ. ನೀವು ದೊಡ್ಡ ಬಾಳೆಹಣ್ಣು ತೊಗೊಂಡ್ರೆ ಒಂದು ತೊಗೋರಿ, ಇಲ್ಲಪ್ಪ ಏಲಕ್ಕಿ ಆದರೆ ಎರಡು. ಜಾಸ್ತಿ ನೀವು ಹೆಚ್ಚಿಗೆ ಹಾಕಿದರೂ ಏನೂ ಪ್ರಾಬ್ಲಮ್ ಇಲ್ಲ, ಹೆಚ್ಚಿಗೆ ಆದಷ್ಟೆಲ್ಲ ಟೇಸ್ಟ್ ಜಾಸ್ತಿ ಆಗುತ್ತೆ. ಈ ಥರ ಕಟ್ ಮಾಡಿ ಹಾಕ್ಕೊಂಡು ಇದಕ್ಕನ್ನು ಒಂದು ಕಪ್ಪು ಸಕ್ಕರೆ ಹಾಕ್ಕೋರಿ. ಸೇಮ್ ಒಂದು ಕಪ್ಪು ರವೆ ತೊಗೊಂಡಿರ್ತಿಲ್ಲ, ಒಂದು ಕಪ್ ಸಕ್ಕರೆ ಹಾಕ್ಕೋರಿ. ಕರೆಕ್ಟ್ ಸ್ವೀಟ್ ಜಾಸ್ತಿನೂ ಆಗೋಲ್ಲ, ಕಡಿಮೆನೂ ಆಗೋಲ್ಲ, ಕರೆಕ್ಟ್ ಆಗುತ್ತೆ. ಈಗ ಬಾಳೆಹಣ್ಣು ಮತ್ತು ಸಕ್ಕರೆನ ಎರಡು ಚೆಂದಾಗಿ ಮಿಕ್ಸ್ ಮಾಡ್ಕೋರಿ, ಸ್ಮ್ಯಾಶ್ ಮಾಡ್ಕೋರಿ ಅದ್ರ ಜೊತೆ. ಈಗ ಇದು ಏನಾಗುತ್ತಂದ್ರೆ ಸ್ವಲ್ಪ ಸ್ಮೂತ್ ಆಗುತ್ತೆ.
ಈಗ ನೋಡಿದ್ರಲ್ಲ, ಈಗ ಎರಡು ನಿಮಿಷ ಬೇಯಿಸ್ಕೊಂಡೆ. ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಮಿಕ್ ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ ಎಷ್ಟು ಸ್ಮೂತ್ ಆತಲ್ಲ, ಈ ಥರ ಆಗುತ್ತೆ. ನೀವು ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಪ್ರಸಾದ ಪ್ರಸಾದ ಮಾಡೋಕ್ಕಿಂತ ಮುಂಚೆನೇ ಮನೆಯೊಳಗೆ ನೀವು ಮನೆಯೊಳಗೆ ತಿನ್ನೋಕಂತ ಸ್ವಲ್ಪ ಮಾಡಿ ನೋಡಿರಿ, ಎಷ್ಟು ಚಲೋ ಆಗ್ತೈತಿ. ನೀರು ಹಾಕಬಾರ್ದು ಪ್ರಸಾದ ಮಾಡುವಾಗ. ಒಂದು ಸಣ್ಣ ಪಾತ್ರೆ ಇಟ್ಕೋರಿ ಪ್ರಸಾದ ಮಾಡುವಾಗ ಅಂತನ, ಪ್ರ ಮಾಡೋಕಂತನ ಒಂದು ಪ್ರ ಪಾತ್ರೆ ಇಟ್ಕೋರಿ, ಹಿತ್ತಾಳೆ ಅಥವಾ ತಾಮ್ರದ್ದು. ನೋಡಿದ್ರಲ್ಲ ಎಷ್ಟು ಸ್ಮೂತ್ ಆತಂತ. ನೀವು ಒಂದು ಸಲ ಮಾಡಿ ನೋಡಿರಿ. Thanks for watching. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.